Hi friends, ಎಲ್ರಿಗೂ ನಮಸ್ಕಾರಗಳು. ನಿಮಗೆಲ್ಲ ಗೊತ್ತಿರ್ಬೋದು, ನಿನ್ನೆ ತಾನೇ ನಮ್ಮ ರಿಯಲ್ ಸ್ಟಾರ್ ಉಪೇಂದ್ರ ಅವರು ನಿರ್ದೇಶನದ ಬಹು ನಿರೀಕ್ಷಿತ ಚಿತ್ರವಾದ ಯು ಐನ ಒಂದು ವಾರ್ನರ್ ಎಂಬ ಟೀಸರ್ ತುಣುಕು ರಿಲೀಸ್ ಆಗಿದೆ. ಆ ಟೀಸರ್ ತುಣುಕು ನಾನಂತೂ ನೋಡಿದ್ದಾಯ್ತು, ನೀವೆಲ್ಲರೂ ನೋಡಿದ್ದೀರಿ ಅಂತ ಭಾವಿಸ್ತಾ ಆ ಟೀಸರ್ ಬಗ್ಗೆ ನನಗೇನು ಅನಿಸ್ತು, ಆ ಟೀಸರಲ್ಲಿ ಏನೇನಿದೆ, ಅಲ್ಲಿರೋ ವಿಷಯ ಏನು, ಅವ್ರು ಏನು ಹೇಳಕ್ ಪ್ರಯತ್ನ ಪಟ್ಟಿದ್ದಾರೆ ಅನ್ನೋದಕ್ಕೆ ಒಂದು ಸಣ್ಣ ಯೋಚನೆ ಮಾಡಿಕೊಂಡು ಬರೋಣ ಅಂತ ಹೇಳ್ತಾ ಈ ವಿಡಿಯೋನ ಸ್ಟಾರ್ಟ್ ಮಾಡ್ತೀನಿ. ನೋಡಿ ಫ್ರೆಂಡ್ಸ್, ನಿಮಗೆಲ್ಲ ಗೊತ್ತಿರುವಂತೆ you I Upendra ಅವರು ನಟಿಸಿ ನಿರ್ದೇಶಿಸುತ್ತಿರುವ ಚಿತ್ರ ಸುಮಾರು ಕೆಲ ವರ್ಷಗಳ ನಂತರ, ಆಫ್ಟರ್ ನಾವೇನಂತ ಕರಿತೀವಿ ಉಪ್ಪಿ ಟು ನಂತರ ರಿಯಲ್ ಸ್ಟಾರ್ ಉಪೇಂದ್ರ ಅವರು ಮತ್ತೆ ನಿರ್ದೇಶಕನ ಕ್ಯಾಪನ್ನು ತೊಟ್ಟಿದ್ದಾರೆ. ಈ ಸಲ ತುಂಬ ಈ ವಿ ಎಫ್ ಎಕ್ಸ್ ಮಟ್ಟದಲ್ಲಿ ಆಗಿರ್ಬೋದು ಅಥವಾ ಇನ್ನಿತರ ಟೆಕ್ನಾಲಜಿ ಮಟ್ಟದಲ್ಲಿ ಒಂದು ವಿಭಿನ್ನ ರೀತಿಯಲ್ಲಿ ಪ್ರಯತ್ನ ಮಾಡಿದ್ದೇನೆ ಅಂತ ಅವರು ಮೊದಲಿನಿಂದ ಹೇಳ್ತಾ ಬರ್ತಾ ಇದ್ರು. ಮತ್ತು ಅವರು ಬಿಟ್ಟಿರುವಂಥ ಟೀಸರ್, ಹಿಂದಿನ ಟೀಸರ್ ಆಗಿರ್ಬೋದು, ಅವರು ಒಂದು ಬಿಟ್ಟಿರುವಂಥ ಹಾಡುಗಳಾಗಿರ್ಬೋದು, ಎಲ್ಲ ರೀತಿಯಲ್ಲಿ ಒಂದು ಕುತೂಹಲವನ್ನು ಹುಟ್ಟಿಸಿದೆ. ಏನಿರ್ಬೋದು ಅಂತ ಅಂದಾಗ ಅವರು ಇಲ್ಲಿವರೆಗೆ ಬಿಟ್ಟಂತಹ ವಿಷಯಗಳಲ್ಲಿ ಯಾವುದೇ ರೀತಿಯ ಕಂಟೆಂಟ್ ಅನ್ನೋದು ರಿವೀಲ್ ಆಗಿದ್ದಿಲ್ಲ. ಆದರೆ ನಿನ್ನೆ ಬಿಟ್ಟಂತಹ you I ಚಿತ್ರದಲ್ಲಿ, ಅಂದರೆ you I ಟೀಸರ್ನಲ್ಲಿ ಒಂದು ಕಂಟೆಂಟ್ ಅನ್ನೋದು ಗೊತ್ತಾಯಿತು. ಏನಪ್ಪಾ ಅಂದರೆ, ಒಂದು ಟ್ರಕ್ ಬರುತ್ತೆ, ಟ್ರಕ್ಕಲ್ಲಿ ಮೊಬೈಲ್ಗಳನ್ನ ಜನಕ್ಕೆ ಕೊಡ್ತಿದ್ದಾರೆ. ಒಂದು ವಿಚಿತ್ರವಾದ ಪ್ರಪಂಚ, ಆ ಪ್ರಪಂಚದಲ್ಲಿ ಎಲ್ಲರೂ ಹಾಹಾಕಾರ, ಒಂದು ಬಾಳೆಹಣ್ಣಿಗೋಸ್ಕರ ಪರದಾಡುತ್ತಿರುವಂತಹ ಜನರು ಒಂದು ಕಡೆ ಆದರೆ, ಗುರುಪ್ರಸಾದ್ ಅವರು ನಟನೆ ಕೂಡ ಅಲ್ಲಿ ಎದ್ದು ಕಾಣುತ್ತೆ. ಗುರುಪ್ರಸಾದ್ ಅವರು ಕೂಡ ಅಲ್ಲಿ ಇದ್ದಿರೋದು ಗೊತ್ತಾಗುತ್ತೆ. ಅವರು ಏನೋ ಒಂದು ಹೇಳಕ್ ಹೊರಟಿದ್ದಾರೆ. ಮತ್ತು ಒಂದು ಎಲ್ಲ ಧರ್ಮಕ್ಕೆ ಒಂದು ಮುದ್ರೆ ಹೊತ್ತಿದ್ದಾರೆ. ಒಂದು ಧರ್ಮ ಜಾತಿ ಒಂಬತ್ತು ಅಂತ ಹೇಳ್ತಾರೆ. ಅಂದ್ರೆ ಇಂತಿಷ್ಟು ಧರ್ಮದವರು ಮಾತ್ರ ಇಷ್ಟು ಮೀಸಲು ಅಂತ ಹೇಳ್ತಾ ಇದ್ದಾರೆ. ಧರ್ಮವನ್ನ, ಜಾತಿಯನ್ನ, ಟೆಕ್ನಾಲಜಿಯಲ್ಲಿ ಆಗಿರುವಂಥ ಇ ಐಗಳನ್ನ, ಕೋವಿಡ್ ನೈನ್ಟೀನ್ ಅನ್ನ, ಅಂದ್ರೆ ಈ ತರ ಇವತ್ತಿನ ಜನನೆಯಲ್ಲಿ ಇವತ್ತಿನ ಸಾಮಾಜಿಕ ಜಾಲತಾಣ ಆಗಿರುವಂತಹ ಬದಲಾವಣೆಗಳು, ಇವತ್ತಿನ ಜಗತ್ತಿನಾಗಿರುವಂತಹ ಬದಲಾವಣೆಗಳನ್ನು ತಮ್ಮದೇ ರೀತಿಯಲ್ಲಿ ಧಾರ್ಮಿಕವಾಗಿ, ಮಾರ್ಮಿಕವಾಗಿ ಉಪೇಂದ್ರ ಅವರು ಹೇಳ್ತಿದ್ದಾರೆ. ಅಂದ್ರೆ ನಮಗೆಲ್ಲ ಗೊತ್ತಿರುವಂತೆ ಉಪೇಂದ್ರ ಅವರ ಮೇನ್ ಸ್ಟ್ರೆಂತ್ ಏನಪ್ಪಾ ಅಂದ್ರೆ, ಆ, ಒಂದು ವಿಷಯನ ಪಾಠದ ರೀತಿ ಹೇಳದೆ ಎಂಟರ್ಟೈನ್ಮೆಂಟ್ ರೀತಿಯಲ್ಲಿ ಹೇಳುವುದು, ತಲೆಗೆ ಹುಳ ಬಿಡುವುದು, ಯಾಕೆ ಹೀಗೆ ಅಂತ ಜನ ಯೋಚನೆ ಮಾಡಿ ಮತ್ತೆ ಮತ್ತೆ ಮಾಡುವಂತೆ ಮಾಡೋದು ಉಪೇಂದ್ರ ಅವರ ಬಲವಾದ ಒಂದು ಯೋಚನೆಯಾಗಿರುತ್ತದೆ. ಅದೇ ರೀತಿ ಯು ಐಯಲ್ಲೂ ಕೂಡ ಹಲವು ರೀತಿಯ ಕ್ವಶನ್ ಮಾರ್ಕನ್ನು ಇಟ್ಟಿದ್ದಾರೆ. ಯಾಕೆ ಈ ತರ ಇಟ್ಟಿದ್ದಾರೆ, ಯಾಕೆ ಈ ಪ್ರಪಂಚ ಹಿಂಗಿದೆ, ಎರಡು ಸಾವಿರದ ನಲವತ್ತು ಅಂತ ಸ್ಟಾರ್ಟ್ ಆಗೋ ಟೀಸರ್ನಲ್ಲಿ ಇವರು ಏನೆಲ್ಲ ಹೇಳಕ್ ಹೊಟ್ಟಿದ್ದಾರೆ ಅನ್ನೋದು ನಮಗೆ ಕುತೂಹಲ ಕೆರಳಿಸಿದೆ. ಅದೇನೇ ಇರಲಿ ಸ್ನೇಹಿತರೆ, ಉಪೇಂದ್ರ ಅವರು ನಿರ್ದೇಶನ ಮಾಡುತ್ತಿದ್ದಾರೆ ಅಂದಾಗಲೇ ನಮಗೆ ಹಲವು ಒಂದು ಕುತೂಹಲ ಹುಟ್ಟೇ ಹುಟ್ಟುತ್ತೆ. ಅಂತಹ ಕುತೂಹಲದ ಗಂಟೆನೇ ಹೊತ್ತಿರೋ ನಾವೆಲ್ಲರೂ ಡಿಸೆಂಬರ್ ಇಪ್ಪತ್ತರ ತನಕ ಕಾಯಲೇಬೇಕಂತ ಹೇಳ್ತಾ, ಎಲ್ಲರೂ ಯುವ ಚಿತ್ರವನ್ನ ಚಿತ್ರಮಂದಿರದಲ್ಲಿ ಹೋಗಿ ನೋಡಿ. ಕನ್ನಡ ಚಿತ್ರಗಳನ್ನ ಆದಷ್ಟು ಚಿತ್ರಮಂದಿರದಲ್ಲಿ ನೋಡ್ತಾ ಇರಿ, ಪೈರಸಿನ ತಡೆಗಟ್ಟಿ ಅಂತ ಮತ್ತೆ ಮತ್ತೆ ಕೇಳ್ತಾ ಮತ್ತೊಂದು ವಿಡಿಯೋ ಜೊತೆ ನಿಮ್ಮ ಮುಂದೆ ಸಿಗ್ತಾ ಇದ್ದೀನಿ. ಧನ್ಯವಾದಗಳು. Signing off, bye bye.